ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂದರೆ, ಇವತ್ತು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ರಾಜ್ಯದಲ್ಲಿ ಎಪ್ಪತ್ತು ಲಾರಿ ಕಬ್ಬಿನ ಲಾರಿಗೆ ಬೆಂಕಿಗೆ ಆಹುತಿಯಾಯಿತು ಅಂತ ಪತ್ರಿಕೆಗಳಲ್ಲಿ ಪ್ರಸಾರ ಆಗಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ದೆಹಲಿಯಲ್ಲಿ ಡಾಕ್ಟ್ರುಗಳೇ ಡಕಾಯಿತರುಗಳಾಗಿದ್ದಾರೆ, ಡಾಕ್ಟ್ರುಗಳೇ ಬಾಂಬರ್ಗಳಾಗಿದ್ದಾರೆ. ಏನಿದು ಸಮಾಜ? ಎಜುಕೇಟೆಡ್ಗಳು ಅಂತ ಎಜುಕೇಷನ್ ಮಾಡಿದ್ರೆ ಎಲ್ಲ ಇವೆಲ್ಲ ತಡೆಗಟ್ಬೋದು, ಹಾಗೆ ಹೀಗೆ ಅಂತ ಕತೆ ಹೇಳ್ತಾರೆ. ಬರೀ ಕತೆಗೆ ಮಾತ್ರ ಆಗಿದೆ ಸೀಮಿತ. ಆದರೆ ಇವ್ರಿಗೆ ಯಾರಿಗೂ ಜ್ಞಾನ ಇಲ್ಲ. ಏನು ಮಾಡೋಣ? ಹ್ಞೂ ಹಾಗಾಗಿ ನಮ್ಮ ರಾಜ್ಯದ ನಮ್ಮ ರಾಜ್ಯದ ಇನ್ನೊಂದು ವಿಷಯ ಅಂದರೆ ಹೇಳ ಹೇಳಬೇಕು ಹಂಗಂತಂದರೆ, ನಮ್ಮ ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಬಿಹಾರ್ ಬಿಹಾರ್ನಲ್ಲಿ ಎಲೆಕ್ಷನ್ ನಡೀತು. ಬಿಹಾರಲ್ಲಿ ಎಲೆಕ್ಷನ್ ನಡೆದರೆ ಮುನ್ನೂ ಇನ್ನೂರ ಏಳು ಜನ ಎನ್ ಡಿ ಎ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇನ್ನೂರ ಏಳು. ಎದುರು ಪಾರ್ಟಿಗಳು ಧೂಳೀಪಟ, ಕಾಂಗ್ರೆಸ್ಸು ಸರ್ವನಾಶ, ಆರ್ ಜೆ ಡಿ ನಾಪತ್ತೆ. ಬಿಹಾರಲ್ಲಿ ಜೆ ಡಿ ಯು ಮತ್ತು ಬಿ ಜೆ ಪಿ ಇನ್ನೂರ ಆರು ಕಡೆ. L P G L P G ಅಂದರೆ ಇವರು ಯಾರು, ನಮ್ಮ ಪಾಸ್ವಾನ್ ಮಗ, ಅವ್ರ ಪಾರ್ಟಿನೂ ಕೂಡ ಗೆದ್ದಿದೆ. ಅವ್ರ ಪಾರ್ಟಿನೂ ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡು ಸೀಟ್ ಗೆದ್ದಿದ್ದಾರೆ. ತುಂಬ ಚೆನ್ನಾಗಿದೆ. ಆದರೆ ಈಗ ಬೆಂಗಳೂರಲ್ಲಿ ಯಾರು ಗೆಲ್ತಾರೆ ನೋಡಬೇಕು. ಇಷ್ಟವರೆಗೂ ನವಂಬರ್ ಕ್ರಾಂತಿ ನವಂಬರ್ ಕ್ರಾಂತಿ ಅಂತ ಇದ್ದರು. ಈಗ ಯಾವ ಕ್ರಾಂತಿ ಮಾಡ್ತಾರೆ ಗೊತ್ತಿಲ್ಲ. ನಮ್ಮ ಡಿ ಕೆ ಶಿವಕುಮಾರ್ ನಾಯಕರು ಬಂಡಕೋರ ರಾಹುಲ್ ಗಾಂಧಿ ಅವರೇ ಬಂಡಕೋರರೇ ಅವರು. ಯಾಕೆ ಅಂತಂದರೆ ಅವರು ಯಾರಿಗೂ ಕೈ ಸಿಕ್ಕಿಲ್ಲ. ಈಗ ಕಾಂಗ್ರೆಸ್ ಲೀಡ್ರ್ಗಳಿಗೆ ಯಾರಿಗೂ ಕೈ ಸಿಕ್ಕಲ್ಲ, ಅವರು ನಾಪತ್ತೆ ಆಗಿಬಿಡ್ತಾರೆ. ಎಲ್ಲಿ ಅಂದರೆ ಹೊರದೇಶಕ್ಕೆ ಹೋಗ್ಬಿಡ್ತಾರೆ. ಆಮೇಲೆ ಇವರು ಯಾರು ಮುಖ್ಯಮಂತ್ರಿ ಆಯ್ತಾರೆ, ಏನಾಗ್ತಾರೆ, ಪಕ್ಷ ಏನಾಗುತ್ತೆ, ಯಾವುದು ಏನು ಯಾರಿಗೂ ಗೊತ್ತಿಲ್ಲ. ಯಾರಿಗೂ ಇಲ್ಲಿ ಮೀಟ್ರಿಲ್ಲ, ಒಬ್ರಿಗೂ ಇಲ್ಲ ಮೀಟ್ರು ತಮ್ಮನ್ನು ತಾವು ನಡೆಸ್ಕೊಂಡು ಹೋಗೋಕ್ಕೆ. ಮತ್ತೆತ್ತರೆ high command high command high command high command ಇಷ್ಟೇ. ಈ ಕಮೆಂಡ್ ಏನು ಮಾಡುತ್ತೆ ಗೊತ್ತಿಲ್ಲ. ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಕಾಯ್ಕೊಂಡು ಕೂತಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಅಲ್ಲಲ್ಲಿ ಬಿಡ್ತಾ ಇದ್ದಾರೆ. ಹೆಂಗೆ ಅಂದರೆ ಈಗ ಡೆಲ್ಲಿಗೆ ಹೋಗೋದ ಬೇಡವೋ? ಅಲ್ಲಿ ಡೆಲ್ಲಿಗೆ ಹೋದರೆ ಯಾರೋ ರಾಘವೇಂದ್ರ ಇಟ್ನಾಳು ಪಾರ್ಟಿ ಮಾಡ್ಕೊಂಡಿದ್ರು, ಪಾರ್ಟಿನೂ ಇಲ್ಲ, ಯಾವುದೂ ಇಲ್ಲ. ಸಿದ್ದರಾಮಯ್ಯ ನೋಡಿದ್ರ ಹೆಂಗಾಯ್ತು ಅಂತ? ಹಾಂ, ಇದೇ ಸಮಸ್ಯೆ ಅನ್ನೋದು. ಕೂಸುಟ್ಟಕ್ಕೂ ಮುಂಚೆ ಕುಲಾಪಿ ಹೊಲಿಸ್ಕೊತೀರಲ್ವ, ಅದಕ್ಕೆ ಹಿಂಗಾಗೋದು. ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ಎಲ್ಲೋದಪ್ಪ ನಾನು ಮುಖ್ಯಮಂತ್ರಿ ಮಿಸ್ಟರ್ ಡಿ ಕೆ ಶಿವಕುಮಾರ್. ಸದ್ದೇ ಇಲ್ಲ, ಸದ್ದು ಗದ್ದಲವಿಲ್ಲದೆ ಎಲ್ಲಿ ಅಡಗಿದೆಯಾ ಡಿ ಕೆ ಶಿವಕುಮಾರ್? ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.